ಮೂವತ್ತು ಕೋಟಿ ಬಜೆಟ್, ನೂರು ಕೋಟಿ ಗಳಿಸಿದ್ದ ಚಿತ್ರ ಡ್ರ್ಯಾಗನ್ OTT ರಿಲೀಸ್ ಡೇಟ್ ಘೋಷಣೆ. ಈ ವರ್ಷದ ತಮಿಳು ಮೊದಲ ಬ್ಲಾಕ್ ಬಸ್ಟರ್ ಸಿನಿಮಾ ಡ್ರ್ಯಾಗನ್. ಸಣ್ಣ ಬಜೆಟ್ನಲ್ಲಿ ನಿರ್ಮಾಣವಾಗಿ ಸಿನಿಮಾ ಅಚ್ಚರಿಯ ಗೆಲುವು ಕಂಡಿತ್ತು. ಮೂರು ವರ್ಷಗಳ ಹಿಂದೆ ಲವ್ ಟುಡೇ ಎಂಬ ಸಿನಿಮಾ ನಿರ್ದೇಶಿಸಿ ನಟಿಸಿ ಸಕ್ಸಸ್ ಕಂಡಿದ್ದ ಪ್ರದೀಪ್ ರಂಗನಾಥನ್ ನಟನೆಯ ಸಿನಿಮಾ ಇದು. ಸಿಂಪಲ್ ಕಥೆಯನ್ನು ಇವತ್ತಿನ ಯುವ ಜನತೆಗೆ ಇಷ್ಟವಾಗುವಂತೆ ಹೇಳಿ ಚಿತ್ರತಂಡ ಗೆದ್ದಿದೆ. ಪ್ರದೀಪ್ ಈ ಹಿಂದೆ ಕೋಮಲಿ ಮತ್ತೊಂದು ಚಿತ್ರಕ್ಕೂ ಆಕ್ಷನ್ ಕಟ್ ಹೇಳಿದ್ದರು. ಅಂದಹಾಗೆ ಡ್ರ್ಯಾಗನ್ ಚಿತ್ರಕ್ಕೆ ಅಶ್ವಥ್ ಮಾರಿಮುತ್ತು ಸಾರಥ್ಯ ವಹಿಸಿಕೊಂಡಿದ್ದರು. ಚಿತ್ರದಲ್ಲಿ ಇಂಜಿನಿಯರ್ ಕಾಲೇಜು ಯುವಕ ಡ್ರ್ಯಾಗನ್ ಅಲಿಯಾಸ್ ಡಿ ರಾಘವನ್ ಎಂಬ ಪಾತ್ರದಲ್ಲಿ ಪ್ರದೀಪ್ ನಟಿಸಿದ್ದಾರೆ. ಫೆಬ್ರವರಿ ಇಪ್ಪತ್ತೊಂದಕ್ಕೆ ತೆರೆಗೆ ಬಂದಿದ್ದ ಸಿನಿಮಾ ಸೂಪರ್ ಹಿಟ್ ಸೇರಿದೆ. ಅಂದಾಜು ಮೂವತ್ತು ಕೋಟಿ ರು ಬಜೆಟ್ನಲ್ಲಿ ನಿರ್ಮಾಣವಾಗಿದ್ದ ಡ್ರ್ಯಾಗನ್ ಸಿನಿಮಾ ನೂರು ಕೋಟಿಗೂ ಅಧಿಕ ರು ಗ್ರಾಸ್ ಕಲೆಕ್ಷನ್ ಮಾಡಿದೆ. ಕೆಲವರು ಸೂರ್ಯ ನಟನೆಯ ಕಂಗುವ ಚಿತ್ರಕ್ಕೆ ಡ್ರ್ಯಾಗನ್ ಚಿತ್ರದ ಸಕ್ಸಸ್ ಅನ್ನು ಹೋಲಿಸಿ ವ್ಯಂಗ್ಯವಾಡುತ್ತಿದ್ದರು. ಯಾವುದೇ ದೊಡ್ಡ ಸ್ಟಾರ್ ಕಾಸ್ಟ್ ಇಲ್ಲದೆ, ಹೆಚ್ಚು ಬಂಡವಾಳ ಇಲ್ಲದೆ ಸಿಂಪಲ್ ಕತೆ ಹೇಳಿ ಚಿತ್ರತಂಡ ಪ್ರೇಕ್ಷಕರನ್ನು ರಂಜಿಸಿದೆ. ಇಂತಹ ಸಿನಿಮಾ ಮಾಡಬೇಕು ಎಂದು ಕೆಲವರು ಸಲಹೆ ನೀಡಿದ್ದರು. ನಟ ಸೂರ್ಯಗಿಂತ ಪ್ರದೀಪ್ ರಂಗನಾಥ್ ಉತ್ತಮ ಎಂದು ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ ಮಾಡುತ್ತಿದ್ದರು. ಇದು ನಟ ಸೂರ್ಯ ಪತ್ನಿ ಜ್ಯೋತಿಕಾ ಗಮನಕ್ಕೂ ಹೋಗಿತ್ತು. ಅಂದಹಾಗೆ ಇದೀಗ ಡ್ರ್ಯಾಗನ್ ಸಿನಿಮಾ O T T release date ಘೋಷಣೆಯಾಗಿದೆ. ಅನುಪಮಾ ಪರಮೇಶ್ವರನ್ ಹಾಗೂ ಕಯಾದು ಲೋಹರ್ ಚಿತ್ರದಲ್ಲಿ ನಾಯಕಿಯಾಗಿ ಮಿಂಚಿದ್ದರು. ಸೆಕೆಂಡ್ ಪಿಯುಸಿಯಲ್ಲಿ ಚೆನ್ನಾಗಿ ಓದಿ ಗೋಲ್ಡ್ ಮೆಡಲ್ ತೆಗೆದುಕೊಂಡಿದ್ದ ಡಿ ರಾಘವನ್ ಇಂಜಿನಿಯರಿಂಗ್ಗೆ ಕಾಲೇಜು ಸೇರಿ ಬದಲಾಗುತ್ತಾನೆ. ಡ್ರ್ಯಾಗನ್ ಎಂದು ಹೆಸರು ಬದಲಿಸಿಕೊಂಡು ಕೀರ್ತಿ ಪ್ರೀತಿಯಲ್ಲಿ ಬೀಳುತ್ತಾನೆ. ಓದು ಬಿಟ್ಟು ಕಾಲೇಜಿನಲ್ಲಿ ಕೆಟ್ಟ ಹೆಸರನ್ನು ತೆಗೆದುಕೊಳ್ಳುತ್ತಾನೆ. ಕೀರ್ತಿ ಜೊತೆ ಲವ್ ಬ್ರೇಕಪ್ ಬಳಿಕ ಇಂಜಿನಿಯರಿಂಗ್ ಪಾಸ್ ಮಾಡಿದ್ದೀನಿ ಎಂದು ಫೇಕ್ ಸರ್ಟಿಫಿಕೇಟ್ ಮಾಡಿಕೊಂಡು ದೊಡ್ಡ ಕಂಪನಿಯಲ್ಲಿ ಕೆಲಸಕ್ಕೆ ಸೇರುತ್ತಾನೆ. ಇದ್ದಕ್ಕಿದ್ದಂತೆ ಅವರ ಲೈಫ್ ಬದಲಾಗುತ್ತೆ. ದೊಡ್ಡ ಮನೆತನದ ಯುವತಿ ಜೊತೆ ಮದುವೆ ಫಿಕ್ಸ್ ಆಗುತ್ತೆ. ಇನ್ನೇನು ಎಲ್ಲ ಸರಿ ಹೋಯಿತು ಎಂದುಕೊಳ್ಳುವ ವೇಳೆಗೆ ಒಂದು ಸಂಕಷ್ಟ ಎದುರಾಗಿ ಮುಂದೇನು ಎನ್ನುವುದು ಇನ್ನುಳಿದ ಕತೆ. ಸೂಪರ್ ಸ್ಟಾರ್ ರಜನಿಕಾಂತ್ ಕೂಡ ಇತ್ತೀಚೆಗೆ ಡ್ರ್ಯಾಗನ್ ಸಿನಿಮಾ ನೋಡಿ ಮೆಚ್ಚಿಕೊಂಡಿದ್ದರು. ನಿರ್ದೇಶಕರನ್ನು ಮನೆಗೆ ಕರೆಸಿ ಚಿತ್ರದ ಬರವಣಿಗೆ ಬಗ್ಗೆ ಸಂತಸ ವ್ಯಕ್ತಪಡಿಸಿದ್ದರು. ಈ ಕುರಿತು ನಿರ್ದೇಶಕ ಅಶ್ವಥ್ ಮಾರಿಮುತ್ತು ಸ್ವಂತ ಟ್ವೀಟ್ ಮಾಡಿ ಮಾಹಿತಿ ನೀಡಿದ್ದರು. ಬಾಕ್ಸ್ ಆಫೀಸ್ನಲ್ಲಿ ಕೂಡ ಸಿನಿಮಾ ಗೆಲುವಿನ ನಗೆ ಬೀರಿತ್ತು. ನೆಟ್ಫ್ಲಿಕ್ಸ್ನಲ್ಲಿ ಡ್ರ್ಯಾಗನ್ ಚಿತ್ರದ ಒಟಿಟಿ ರೈಟ್ಸ್ ಕೊಂಡಿತ್ತು. ಸಿನಿಮಾ ತೆರೆಗೆ ಬಂದ ಮೂವತ್ತು ದಿನಕ್ಕೆ ಸರಿಯಾಗಿ ಅಂದರೆ ಮಾರ್ಚ್ ಇಪ್ಪತ್ತೊಂದಕ್ಕೆ ಒಟಿಟಿಯಲ್ಲಿ ಸ್ಟ್ರೀಮಿಂಗ್ ಆಗಲಿದೆ. ತಮಿಳು ಜೊತೆಗೆ ಕನ್ನಡ, ತೆಲುಗು, ಹಿಂದಿ ಮತ್ತು ಮಲಯಾಳಂ ಭಾಷೆಗಳಲ್ಲಿ ಡಬ್ ಆಗಿ ವೀಕ್ಷಣೆ ಸಿಗಲಿದೆ. ಎಜಿಎಂ ಎಂಟರ್ಟೈನ್ಮೆಂಟ್ ಬ್ಯಾನರ್ ಅಡಿಯಲ್ಲಿ ಎಸ್ ಅಗೋರಂ, ಎಸ್ ಗಣೇಶ್ ಹಾಗೂ ಎಸ್ ಸುರೇಶ್ ಚಿತ್ರಕ್ಕೆ ಹಣ ಹೂಡಿದ್ದಾರೆ. ಇವಿಷ್ಟು ಇವತ್ತಿನ ವಿಡಿಯೋ.